ನನ್ನ ಮಗಳೇ ಇಲ್ಲ ಸ್ವಾಮಿ, ನನ್ನ ಮಗಳು ಕೊಟ್ಟಾರ ಸ್ವಾಮಿ. ಇವತ್ತಿಲ್ಲ ನಾಳೆ ಸಾಲ ತೀರಿಸ್ತೀವಿ ಅನ್ಬೋದು. ಯಾರಿಗಾದ್ರೂ ಅಷ್ಟೇ ಸ್ವಾಮಿ, ಬಡ್ಡಿಯವ್ರಿಗೆ ಅಲ್ಲಿ, ಹಸುಲ್ಲವ್ರಿಗೆ ಅಲ್ಲಿ, ಇನ್ನೊಬ್ರಿಗಾಗಲಿ ನನ್ನ ಮಗಳು ಸಿಕ್ಕಿಲ್ಲ. ಈಗ ಸಾಲ ಅಗತ್ಕಂದ್ರೆ ಜೀವ ಹೋಗುದಿಲ್ಲ, ಗೋಡೆ ಮನೆ ಅಗತ್ಕಂದ್ರೆ ಜೀವ ಹೋಯ್ತದೆ. ಎಷ್ಟೋ ದೇಶದಲ್ಲಿ ಈಗ ಮುಳುಗೋಗಿರೋದು ಜೀವ ಮಳೆಯಿಂದ. ಈ ಸಾಲದಿಂದಲ್ಲ ಸ್ವಾಮಿ, ಈ ಸಾಲದಿಂದನೇ ನನ್ನ ಮಗಳು ಹೊಂಟೋದ್ಲು. ನನ್ನ ಮಗಳಿಗಾದಂಥ ಸ್ಥಿತಿ ಇನ್ನೊಬ್ರು ಬೇಡ. ಇವೆಲ್ಲನೂ ಬಿಗೆ ಭದ್ರ ಮಾಡ್ಬಿಡ್ರಿ. ಯಾವ ಕೇಂದ್ರಗಳು ಬೇಡ ಊರ್ ದೇಶಗಳಲ್ಲಿ ಕಪ್ಪ. ನಿಮ್ ಕಾಲ್ ಕಟ್ಕತಿ, ನಿಮ್ಮ ಅಕ್ಕ ತಂಗಿರ ಅಂತ ತಿಳ್ಕರಿ, ನಿಮ್ ಹೆಣ್ಮಕ್ಳಂಗೆ ತಿಳ್ಕರಿಯಪ್ಪ. ಎಲ್ಲಾರ ಮಕ್ಳು ಬಡವ್ರ ಮಕ್ಳಕ್ಕಪ್ಪ, ಯಾರು ದೇಶದಲ್ಲಿ ಏನು ಎಲ್ಲ ಕೂಲಿಗಾರಕ್ಕಪ್ಪ, ಎಲ್ರೂ ಬಂದೋಬಸ್ತ ಮಾಡ್ಬಿಡ್ರಪ್ಪ. ಯಾರು ಬರ್ಬಾರ್ದು ಊರೊಳಗೆ. ಇದು ಒಂದು ಊರಂತಲ್ಲ, ಬ್ಯಾರೆ ಕಡೆನೂ ಯಾವ ಊರವರು ಬರ್ಬಾರ್ದು, ಅವ್ರು ಹೋಗ್ಲೇಬಾರ್ದು ಫೈನಾನ್ಸ್ಕೊಳಕ್ ಅಷ್ಟೇ ಸ್ವಾಮಿ. ಇನ್ನೇನು ಕೇಳ್ಕರು ನಾನು ಇಷ್ಟೇನೆ ಸ್ವಾಮಿ, ಇನ್ನೇನು ಮಾಡೋಕ್ಕಾಗಲ್ಲ. ನನ್ನ ಮಗಳು ಮಗನ ಬಿಟ್ಬಿಟ್ಟು ಹೊಂಟದ, ಒಬ್ಬ ಮಗಳು ಕಳ್ಕಂದ ಮಗನ ಅಂತ. ಈಗ ಮಗಿಗ ತಾಯಿ ಇಲ್ದಂಗೆ ಆಗೋದು. ನಾನು ಹೆಂಗ್ ಮಾಡಿ, ನನಗೂ ವಯಸ್ಸಾಯ್ತು, ನಾನು ಹೆಂಗ್ ಕಟ್ಕೊಂಡು ಈಸ್ನಿ ಅವನ್ನ. ಅವ್ನ ಯಾರು ನೋಡ್ಕೊಂಡರು, ಅವ್ನ ಗಂಡ ಯಾರು ನೋಡ್ಕೊಂಡರು? ಅವಳಾರು ಇದ್ರೆ ನೀರು ಕಾಯಿಸು, ಇವ ಬಟ್ಟೆ ಕುಕ್ಕು ಹಿಟ್ಟು ಮಾಡಕ್ಕು. ಈಗ ಅವ್ನ ಏನು ಮಾಡಿ ನಾನು ಅಳಿನ ನಾನು ಹೆಂಗೆ ಕರ್ಕೋಗಿ ಇರ್ಸ್ಕೊಂಡೆ, ಅದನ್ನಾರ ಕರ್ಕೋಗಿ ಇರ್ಸ್ಕೊತೀನಿ. ನಾನು ಏನು ಮಾಡ್ಬಿಟ್ಟು ಅವ್ನು ಹೇಳ್ರಿ ಸ್ವಾಮಿ. ಇದಕ್ಕೆ ನನ್ನ ಮಗಳು ಸಾವಿಗೆ ಇರಲಾಗೋದಲ್ಲಪ್ಪ, ನನ್ನ ಮಗಳು ಸಾವಿಗೆ ಕಾರಣ ಆಗೋದಲ್ಲ. ನನ್ನ ಮಗಳು ಕೊಟ್ಟಾರ ಈಗ, ನನ್ನ ಮಗಳು ಕೊಟ್ಟಾರ. ಇವತ್ತಿಂದ ನಾಳೆಗಾರ ಕಟ್ಟಿಸ್ಕೊರೋರು. 700 ರೂಪಾಯಿ ಕಮ್ಮಿ ಆಗಿದ್ದದು ಗೊತ್ತಾವನಿ ಅಂದಕ್ಕಿಂತ ಮಾತಾಡೋದು ತಡ್ಕೊಂಡು ಅದನ್ನು ಹೊಂಟೋದ ಸ್ವಾಮಿ ನನ್ನ ಮಗ, ನನ್ನ ಮಗ ಹೊಂಟೋದ ಸ್ವಾಮಿ, ನನ್ನ ಮಗ ಹೊಂಟೋದ. ಅಯ್ಯೋ
ಆಯ್ತಮ್ಮ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಯಾಕಪ್ಪ ನನಗೆ ನನ್ನ ಮಗಳ ಗಂಡು ಹಂಗಿದ್ದವ, ನನ್ನ ಮಗಳೇ ಹೊಂಟೋಲ್ಲಪ್ಪ. ಅಯ್ಯೋ ಶಿವನೇ, ಕೈ ಮುಗಿದು ಕೇಳ್ಕೊತೀನಿ ಕಣಪ್ಪ, ನಿಮ್ಮ ಕಾಲು ಕಟ್ಕೊತೀನಿ. ನಮ್ಮ ಹೆಣ್ಮಕ್ಳಿಗೆ ಅಂತ ತಿಳ್ಕರಿ ನಮ್ಮ.